Snow Music Studio.
ನಮ್ಮ ಕೊತ್ತೂರ್ ಜಿ ಮಂಜುನಾಥ್ ನಾಯಕರಾದಂಥವ್ರು ಏನು ಲಾಸ್ಟ್ ಟೈಮ್ ಕೊಟ್ಟಿದ್ರು, ಏನು ಮೊದಲನೇ ಬಹುಮಾನ ಚಿನ್ನದ ಸರ ಮತ್ತು ಎರಡನೇ ಬಹುಮಾನ ಬೆಳ್ಳಿ ದೀಪಗಳು ಮತ್ತು ಸಮಾನಕರವಾದಂಥ 1 ಗ್ರಾಮಿನ ಕಾಯಿನ್ ಕೊಟ್ಟಿದ್ರು. ಅದೇ ರೀತಿ ಈ ಸರಿನೂ ನಮ್ಮ ಕೊತ್ತೂರ್ ಜಿ ಮಂಜುನಾಥ್ ನಾಯಕರು ಅನೌನ್ಸ್ ಮಾಡು ಅಂತ ಹೇಳಿದ್ದಾರೆ. ಅನೌನ್ಸ್ ಮಾಡ್ತಾ ಇದ್ದೀವಿ. ಅದರ ಜವಾಬ್ದಾರಿಯನ್ನು ನಮ್ಮ ನಗರಸಭೆ ಅಧ್ಯಕ್ಷರಿಗೆ ಕೊಡ್ತಾ ಇದ್ದೀವಿ. ಅವರು ಯಾವ ರೀತಿ ಏನು ಅನ್ನೋದು ಕಂಡೀಷನ್ಗಳು ಅವ್ರಿಗೆ ಬಿಟ್ಟಿದ್ದು. ಅವರೇ ಯಾಕಂತ ಹೇಳಿದ್ರೆ ಮುಂದಾಡಳಿತ ಅವ್ರ ನಾಯಕತ್ವದಲ್ಲೇ ನಾವು ಈ ಬಹುಮಾನವನ್ನು ಕೂಡ ವಿತರಣೆ ಮಾಡ್ತೀವಿ. ಅದಕ್ಕೋಸ್ಕರ ಅವರೇ ಮಾತಾಡ್ತಾರೆ.
15ನೇ ತಾರೀಕು ಈ ಒಂದು ಸಂಕ್ರಾಂತಿ ಪ್ರಯುಕ್ತ ಈ ಒಂದು ಶಿವಕೇಶಿ ನಗರದಿಂದ ರಾಸುಗಳ ಮೆರವಣಿಗೆ ಏನು ಹೊರಡ್ತದೋ ಅದು ಕೊನೆ ಅಂತ ತಲುಪಿ ನೇತಾಜಿ ಕ್ರೀಡಾಂಗಣಕ್ಕೆ ಬಂದು ಅಲ್ಲಿ ಈ ಉತ್ತಮ ಅಲಂಕಾರ ಮಾಡ್ಕೊಂಡ್ಬಂದಿರತಕ್ಕಂಥ ಜೋಡಿ ಎತ್ತುಗಳು ಯಾರ್ಯಾರು ಒಳ್ಳೆ ಇದು ಬಂದಿರ್ತದೋ ಅದು ನಮ್ಮ ಕಮಿಟಿ ಇರ್ತದೆ, ಅದರಲ್ಲಿ ಆಯ್ಕೆ ಕಮಿಟಿ ಅಂತ. ಆ ಆಯ್ಕೆ ಕಮಿಟಿಯಲ್ಲಿ ಸೆಲೆಕ್ಷನ್ ಮಾಡಿ ಅಂಥ ಉತ್ತಮವಾದ ಎತ್ತುಗಳಿಗೆ ಮೊದಲನೇ ಬಹುಮಾನ ಡಾಕ್ಟರ್ ಕೊತ್ತೂರು ಮಂಜುನಾಥ್ ಅವರ ಕೊಡುಗೆ ಏನಿದೆಯೋ ಆ ಇದರಲ್ಲಿ ನಾವು ಉತ್ತಮ ಅಲಂಕಾರ ಮಾಡ್ಕೊಂಬಂದಿರತಕ್ಕಂಥ ಎತ್ತುಗಳಿಗೆ ಮೊದಲನೇ ಬಹುಮಾನವಾಗಿ ಒಂದು ಗೋಲ್ಡ್ ಚೈನನ್ನು ನೀಡ್ತಾ ಇದ್ದೀವಿ. ಎರಡನೇ ಬಹುಮಾನವಾಗಿ ಅದೇ ಥರ ಆಯ್ಕೆ ಕಮಿಟಿ ಏನು ಸೆಲೆಕ್ಷನ್ ಮಾಡ್ತದೋ ಅದರಲ್ಲೇ ದೀಪಗಳು, 2 ದೀಪಗಳು ಹೋದ ಸಲನೂ ಕೊಟ್ಟಿದ್ವಿ, ಬೆಳ್ಳಿ ದೀಪಗಳು. ಅದೇ ಬೆಳ್ಳಿ ದೀಪಗಳು ಈ ಸಲನೂ ಎರಡನೇ ಬಹುಮಾನವಾಗಿ ಕೊಟ್ಟು ಸಮಾನಕರವಾದ ಬಹುಮಾನಗಳು ಎಲ್ಲ ಎತ್ತುಗಳಿಗೂ gold coins, 1 gram gold coins ಎಲ್ರಿಗೂ ಎಲ್ಲ ಮೆರವಣಿಗೆಯಲ್ಲಿ ಲಾಸ್ಟ್ವರೆಗೂ ಯಾರ್ಯಾರು ಪಾಲ್ಗೊಂಡಿರ್ತಾರೋ ಅಂಥ ಎಲ್ಲ ರಾಸುಗಳಿಗೂ ನಾವು ವಿತರಣೆ ಮಾಡ್ತಾ ಇದ್ದೀವಿ. ಆವತ್ತಿನ ದಿನ 15ನೇ ತಾರೀಕು ಸಂಕ್ರಾಂತಿ ಹಬ್ಬದ ದಿನ ಎಲ್ಲರೂ ಆವತ್ತು ಎಲ್ಲರೂ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಅದೇ ಥರ ಈ ಒಂದು ಪ್ರೋತ್ಸಾಹ ನೀಡ್ತಕ್ಕಂಥ ನಮ್ಮ ಕೊತ್ತೂರು ಮಂಜುನಾಥ್ ಅವರು ಆವತ್ತಿನ ದಿನ ಪಾಲ್ಗೊಳ್ಬೇಕು ಅಂತ ಹೇಳ್ಬಿಟ್ಟು ತಮ್ಮ ವಾಹಿನಿ ಮುಖಾಂತರ ನಾವು ಮನವಿ ಮಾಡ್ತಾಯಿದ್ವಿ.
ಈ ಒಂದು ಸಭೆಯ ಮುಖಾಂತರ ಇಡೀ ನಮ್ಮ ಮುಳಬಾಗಿಲು ನಾಗರಿಕರ ಪರವಾಗಿ ನಮ್ಮ ಜನಪ್ರಿಯ ನಾಯಕರಾಗಿರ್ತಕ್ಕಂಥ ಕೊತ್ತೂರು ಜಿ ಮಂಜುನಾಥ್ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಯಾಕಂದರೆ ಹೋದ ವರ್ಷ ಅವರು ಏನು ಬಂಗಾರದ ನಾಣ್ಯವನ್ನು ಕೊಟ್ಟು ಇಡೀ ಮುಳಬಾಗಿಲು ಜನರಲ್ಲಿ ಒಂದು ಹುಮ್ಮಸ್ಸನ್ನು ತುಂಬಿಸಿದ್ರು. ಅದೇ ರೀತಿ ಈ ವರ್ಷವೂ ಅದೇ ಹುಮ್ಮಸ್ಸನ್ನು ತುಂಬಿಸ್ತಾ ಇದ್ದಾರೆ. ಅದರಿಂದ ಅವರಿಗೆ ನಮ್ಮೆಲ್ಲ ಮುಳಬಾಗಿಲು ನಾಗರಿಕರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಅವ್ರ ಕೋರಿಕೆ ಏನಂತ ಹೇಳಿದ್ರೆ, ಆ ಎತ್ತುಗಳು ಚೆನ್ನಾಗಿ ಸೇರ್ಬೇಕು, ಹಬ್ಬ ಚೆನ್ನಾಗಿ ಆಗ್ಬೇಕು ಅನ್ನೋದೇ ಅವ್ರ ಕೋರಿಕೆ. ಅದಕ್ಕೋಸ್ಕರ ಅವ್ರಿಗೆ ಎತ್ತುಗಳಂದ್ರೆ ತುಂಬ ಆಸೆ, ಅದು ಚೆನ್ನಾಗಿ ನಡಿಬೇಕು. ನಾನು ಚಿಕ್ಕ ವಯಸ್ಸಿನಲ್ಲಿ ನೋಡಿದ್ದೆ, ಇವಾಗ ನಿಂತೋಗ್ಬಿಟ್ಟಿದೆ, ಅದಕ್ಕೆ ಚೆನ್ನಾಗಿ ನಡಿಬೇಕು ಅಂತ ಉದ್ದೇಶಪೂರ್ವಕವಾಗಿ ನೀವು ಪ್ರೈಸ್ ಆದರೂ ಅನೌನ್ಸ್ ಮಾಡಿದ್ರೆ ನಮ್ಮ ಜನ ಚೆನ್ನಾಗಿ ಬರ್ತಾರೆ, ಒಳ್ಳೆ ಹಸುಗಳು ಸೇರುತ್ತೆ, ಎತ್ತುಗಳು ಸೇರುತ್ತೆ ಅನ್ನೋದು ಉದ್ದೇಶಪೂರ್ವಕವಾಗಿ ಅವರು ಈ ಬಹುಮಾನವನ್ನು ಪ್ರಕಟಿಸಿದ್ದಾರೆ.
ಮೊದಲಿಗೆ ಮುಳಬಾಗಿಲು ನಾಗರಿಕರಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಬಯಸುತ್ತಾ, ನಮ್ಮ ಮುಳಬಾಗಿಲು ಸಂಸ್ಕೃತಿಯ ಒಂದು ಅವಿಭಾಜ್ಯ ಅಂಗವಾಗಿರ್ತಕ್ಕಂಥ ಈ ಸಂಕ್ರಾಂತಿ ಆಚರಣೆ ಏನಿದೆ, ಇದು ತಲತಲಾಂತರಗಳಿಂದ ನಡ್ಕೊಂಡು ಬಂದಿದೆ. ಈ ಆಚರಣೆಯನ್ನು ನಾವು ಮುಂದಿನ ತಲೆಮಾರಿಗೂ ಕೊಂಡೊಯ್ಯಬೇಕಾಗಿದೆ. ಆ ಎಲ್ಲ ಜವಾಬ್ದಾರಿ ನಮ್ಮ ಮೇಲೆ ಇರೋದ್ರಿಂದ ಆ ಹೊಣೆಯನ್ನು ನಾವು ನಿಭಾಯಿಸ್ಕೊಳ್ಬೇಕಾಗಿದೆ. ಆದ ಕಾರಣ ಮುಳಬಾಗಿಲು ನಾಗರಿಕರು ಜೊತೆಗೆ ತಮ್ಮಲ್ಲಿರ್ತಕ್ಕಂಥ ರಾಸುಗಳನ್ನು ಉತ್ತಮವಾಗಿ ಅಲಂಕಾರಗಳು ಮಾಡಿಕೊಂಡು ಬಂದು ಅವತ್ತೊಂದು ದಿವಸ ಸಂಕ್ರಾಂತಿಯ ಹಬ್ಬದ ವಿಶೇಷತೆ ಏನಿದೆ ಅನ್ನೋದನ್ನು ನಮ್ಮ ಮುಂದಿನ ತಲೆಮಾರಿಗೆ ತೋರಿಸ್ಕೊಳ್ಬೇಕಾಗತ್ತೆ. ದಯವಿಟ್ಟು ಈ ಕಾರ್ಯಕ್ರಮಕ್ಕೆಲ್ಲ ರೀತಿಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ತನು ಮನ ಧನ ಸಹಾಯ ಮಾಡ್ತಾ ಇರ್ತಕ್ಕಂಥ ಎಲ್ಲರಿಗೂ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಳುತ್ತಾ ಅವರಿಗೆ ವಂದನೆಗಳನ್ನು ತಿಳಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹೇಳ್ತಾ ಇದ್ದೀವಿ. 15ನೇ ತಾರೀಕು ಸಂಕ್ರಾಂತಿ ಹಬ್ಬ ನಡೀತಾ ಇದೆ. ಇದರಿಗೆ ಡಾಕ್ಟರ್ ಕೊತ್ತೂರು ಮಂಜುನಾಥ್ ಸಾಹೇಬರು ಒಂದು 2 ವರ್ಷಗಳಿಂದ ಒಂದು ಗಿಫ್ಟನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಹಬ್ಬಕ್ಕೆ ಅವರು ಆಗಮಿಸಿದ್ರೆ ಒಳ್ಳೆಯದೇ ಆಗುತ್ತೆ ಅಂತ ನಮ್ಮ ಭಾವನೆ. ಅವರು ಬಂದರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ದಿನಾಂಕ 15/1/2019ರಂದು ನಡೆಯುವ ಮುಳಬಾಗಿಲಿನ ಸಂಕ್ರಾಂತಿ ಹಬ್ಬದ ಪ್ರಯುಕ್ತವಾಗಿ ನಗರಸಭೆಯಿಂದ ನೀಡಬೇಕಾದ ಎಲ್ಲ ಕೊಡುಗೆಗಳನ್ನು ನೀಡುತ್ತೀವಿ ಅಂತೇಳಿ ಈ ಸುದ್ದಿವಾಹಿನಿ ಮುಖಾಂತರ ತಮಗೆಲ್ಲ ತಿಳಿಸ್ತಾ ಇದ್ದೀವಿ.
ಸಂಕ್ರಾಂತಿ ಹಬ್ಬದ ಪ್ರಯುಕ್ತವಾಗಿ ಮುಳಬಾಗಿಲು ನಗರಸಭೆಯಿಂದ ಮೊದಲಿನಿಂದಲೂ ನಮಗೆ ಒಂದು ಒಳ್ಳೆ ರೀತಿಯ ಕೊಡುಗೆಯನ್ನು ನೀಡ್ತಾ ಇದ್ದಾರೆ ಅವರು. ಆ ಒಳ್ಳೆ ರೀತಿಯ ಅಂತ ಹೇಳಿದ್ರೆ ಮುಳಬಾಗಿಲು ನಗರದಲ್ಲಿ ಎಲ್ಲ ಕಡೆನೂ ಎಲ್ಲ ಬೀದಿಗಳಲ್ಲಿ ಮಾವಿನ ತೋರಣೆಗಳನ್ನು ಕಟ್ತಾ ಇದ್ರು. ಅದೇ ರೀತಿಯಾಗಿ ನಮಗೆ ವಾದ್ಯಗೋಷ್ಠವನ್ನು ವ್ಯವಸ್ಥೆ ಮಾಡ್ತಾ ಇದ್ರು, ಸಿಬ್ಬಂದಿ ವ್ಯವಸ್ಥೆ ಮಾಡ್ತಾ ಇದ್ರು. ಅದೇ ರೀತಿ ಸ್ವಚ್ಛವನ್ನು ಬಹಳ ಅದ್ಭುತವಾಗಿ ಸ್ವಚ್ಛತೆ ಮಾಡಿಕೊಟ್ಟು ನಮಗೆ ಎಲ್ಲ ರೀತಿ ಸಹಕಾರ ಮಾಡ್ತಾ ಇದ್ರು. ನಗರಸಭೆ ಈ ಎಲ್ಲ ಸಹಕಾರ ನೀಡೋದಕ್ಕೆ ನಗರಸಭೆ ಅಧ್ಯಕ್ಷರಿಗೂ ಆಮೇಲೆ ನಗರಸಭೆ ಪೌರಾಯುಕ್ತರಿಗೂ ಸಿಬ್ಬಂದಿ ವರ್ಗದವ್ರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಆ ಸಂಕ್ರಾಂತಿ ಹಬ್ಬದ ಆಚರಣೆ ಪರವಾಗಿ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.